ಅಂಗಾಜ ಜನಕಾಗೆ ಮಂಗಳ ಮಹಿಮಾಗೆ ಹಿಂಗಾದೆ ಲಕ್ಷ್ಮೀ ಗೆರಗುವೆವು. ಹಿಂಗಾದೆ ಪ್ರೇಮಾದಾನಂದ ತೀರ್ಥರ ಪಾದಾಂಬೂಜ ಕೆರಗಿ ವಂದಿಸುವೇನು. ಗಂಗೆಯ ಜಡೆಯಲ್ಲಿ ಧರಿಸಿಪ್ಪ ದೇವಾನೇ ನಂದಿ ವಾಹನನೇ ಶಂಕರನೇ, ಅಂಬಿಕಾದೇವಿಯ ಅಮರ ವಂದಿತನೇ ನಂಜುಂಡ ಪಾಲಿಸು ನಿಜಮತಿಯ. ಶಿವಕಾಥೆಗಳ ಕೇಳಿ ಭವಬಂಧ ಹರಿವುದು ಶಿವನ ಪ್ರಾರ್ಥನೆಯ ಮಾಡಿದರೆ ಮನದ ಇಷ್ಟವ ಬೇಕಾದ ವರಂಗಳ ಪರಮೇಶ್ವರ ಕರುಣಿಸುವ. ಒಂದು ದಿವಸ ಗಿರಿ ರಾಜ ಓಲಗತಿ ಆನಂದದಿಂದಲೇ ಕುಳ್ಳಿರಲು ಅಂದಿಗೆ ಕಿರುಗೆಜ್ಜೆ ಘಲಿರನ್ನು ತಲಿಬಾಲೆ ಬಂದಾಳಗಲೇ ಪಾರ್ವತಿಯು. ಆವಣಿ ವಾಲೆಯು ಅಲಿಗಲಿಗಾಡುತ್ತ ಹೂವಿನ ಜಡೆಯು ನಲಿಯುತ್ತಲೀ ಆಭರಣವು ಘಮ್ಮು ಘಲಿರನ್ನು ತಲಿಬಾಲೆ ಬಂದಾಳಗಲೇ ಪಾರ್ವತಿಯು. ಬಂದ ಮಗಳ ಬೀಗಿ ತಪ್ಪಿ ಮುದ್ದಾಡುತ್ತ ಚಂದದಿ ತೊಡೆಯ ಮೇಲಿಟ್ಟು ಮುಂಗುರುಳನು ತಾಸರಿಸುತ್ತ ಮೋಹದಿ ಚಂದದಿ ಗಿರಿ ರಾಜನಿದ್ದ. ಗಗನ ಮಾರ್ಗದಿ ವೀಣೇಶ್ವರಗೈಯುತ್ತ ಬಂದ ನಾರದ ನೋಲಗಕ್ಕೆ ಬಂದ ಮುನಿಗೆ ಷೋಡಶೋಪಾಚಾರವು ವಂದನೆಗಳ ಮಾಡುವರು. ವಂದಿಸಿ ಕರಮುಗಿಯುತ್ತಲೀ ಗಿರಿರಾಜ ಇಂದು ಕೃತಾರ್ಥ ತಾನೆಂದ. ಪುತ್ರಿಯು ಅತಿ ಜಾಣೆ ಕಡು ಚಾಲುವೆಯು ಮಕ್ಕಳೊಳಗೆ ಮಾಣಿಕ್ಯವು. ತಕ್ಕವರನ ಕಾಣೆ ಸುರನಾರಾದಿಗಳಲ್ಲಿ ಪುತ್ರಿಗೆ ವರ ನ್ಯಾರೆಂದ. ಮುನ್ನಿವಳ ಹೋಲುವ ಸತಿಯಾರಾನ ಕಾಣೆ ನನ್ನ ಮಗಳ ಚಲುವಿಕೆಯ. ಕನ್ನಿಕೆ ಯಾರಿಗೆ ಕೊಡಲೆಂದೆನು ತಾಲಿ ಬಣ್ಣಿಸಿದನು ಗಿರಿರಾಜ. ಹಿಂದೆ ದಕ್ಷಗೆ ಮಗಳಾಗಿ ಜನಿಸಿ ಪತಿ ನಿಂದ್ಯವ ಕೇಳಿ ಕಿವಿಯಲ್ಲಿ.